ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ನಡೀತಾ ಇದ್ರೆ, ಅದ್ರಲ್ಲಿ ಮುಖ್ಯವಾಗಿ ಮಾತಾಡಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿ ಈಗ ಮಾಳು ಅವರ ಆಯ್ಕೆ ಆಗಿರೋದು ಕನ್ಫರ್ಮೇಶನ್ ಬರ್ತಾ ಇದೆ. ಲೈವ್ ನೋಡ್ತಾ ಇದ್ರೆ ನಿನ್ನೆ ಕಾವ್ಯ ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರೋ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅಪ್ಡೇಟ್ಸ್ ಬಂದಿತ್ತು. ನಾನು ಸಹ ನಿಮ್ಗೆ ಅಪ್ಡೇಟ್ ನೀಡಿದ್ದೆ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಬಟ್ ಬೆಳಗಿನಿಂದ ನಾವು ಲೈವ್ ನ ನೋಡ್ಕೊಳ್ಳೋದಾದ್ರೆ ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿ ಮಾಳು ಅವರು ಆಯ್ಕೆ ಆಗಿರೋದು ಈಗ ಕನ್ಫರ್ಮ್ ಬರ್ತಾ ಇದೆ. ಯಾಕೆ ಅಂದ್ರೆ ಕ್ಯಾಪ್ಟನ್ಸಿ ರೂಮ್ಗೆ ಹೋಗುವಂತ ಅಧಿಕಾರ ಕೇವಲ ಕ್ಯಾಪ್ಟನ್ ಗೆ ಮಾತ್ರ ಇರ್ತದೆ. ಲೈವ್ ನಲ್ಲಿ ನಾವು ನೋಡೋದಾದ್ರೆ ಮಾಳು ಅವರು ಕ್ಯಾಪ್ಟನ್ಸಿ ರೂಮ್ ಹೋಗ್ತಾ ಇರೋದು ಸಹ ನಮ್ಗೆ ಕಾಣಸಿಕ್ತು. ಅಂಡ್ ಬಿಗ್ ಬಾಸ್ ಮನೆ ಕಿಚನ್ ನಲ್ಲಿ ಏನಾದ್ರೂ ಮಾಡ್ಬೇಕಾದ್ರೆ ಕ್ಯಾಪ್ಟನ್ ನ ಪರ್ಮಿಷನ್ ತಗೊಂಡ್ ಮಾಡೋದು ಮುಂದಿನಿಂದ ವಾಡಿಕೆ ಇದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಈಗ ಕಿಚನ್ ನಲ್ಲಿ ಎಲ್ಲ ಕಂಟೆಸ್ಟೆಂಟ್ ಗಳು ಅಡಿಗೆ ಮಾಡ್ತಾ ಇದ್ದಾರೆ. ಅಲ್ಲಿ ಮಾಳು ಅವ್ರನ್ನ ಕ್ಯಾಪ್ಟನ್ ಮಾಳು ಅವರೇ ಏನ್ ಇದನ್ನ ತಗೊಬೇಕು ಅದನ್ನ ತಗೋಬೇಕು ಅಂತ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಸೊ ಇದನ್ನ ನಾವು ನೋಡಿದ್ರೆ ನಮ್ಗೆ ಕ್ಲಿಯರ್ ಆದಂತ ಒಂದು ಕ್ಲಾರಿಟಿ ಬರ್ತಾ ಇದೆ. ಲೈವ್ ನಲ್ಲಿ ನೋಡ್ತಾ ಇದ್ರೆ ಮಾಳು ಅವರು ಬಿಗ್ ಬಾಸ್ ಮನೆ ಮೂರನೇ ಕ್ಯಾಪ್ಟನ್ ಆಗಿ ಈಗ ಆಯ್ಕೆ ಆಗಿದ್ದಾರೆ. ನಿನ್ನೆ ಎಪಿಸೋಡ್ ನಲ್ಲಿ ನೀವೆಲ್ಲರೂ ನೋಡಿದ್ರೆ ಏನು ಬಿಗ್ ಬಾಸ್ ಮನೆಗೆ ವೀಕ್ಷಕರು ಬಂದಿದ್ರು, ವೀಕ್ಷಕರನ್ನ ಮೆಚ್ಚಿಸೋದಕ್ಕೆ ಒಂದು ಸ್ಪೀಚ್ ನ ನೀಡಬೇಕಾಯ್ತು. ಆ ಸ್ಪೀಚ್ ನಲ್ಲಿ ಯಾರು ವೀಕ್ಷಕರ ಮೆಚ್ಚುಗೆ ಪಡೀತಾರೋ ಅವರು ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ನಿನ್ನೆ ಬಿಗ್ ಬಾಸ್ ಮನೆಗೆ ಬಂದಂತ ವೀಕ್ಷಕರು ನಿಜವಾಗ್ಲೂ ವೀಕ್ಷಕರ ಅಥವಾ ಬಿಗ್ ಬಾಸ್ ನಲ್ಲಿ ಕೆಲಸ ಮಾಡುವಂತ ಟೆಕ್ನಿಷಿಯನ್ಸ್ ಅಂತ ನಮ್ಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ಈಗ ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿ ಮಾಳು ಅವ್ರನ್ನ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಇದು ಒಂಥರ ಖುಷಿ ಕೊಡುವಂತ ವಿಚಾರನೆ. ಯಾಕೆ ಅಂದ್ರೆ ಮಾಳು ಅವರು ಬಿಗ್ ಬಾಸ್ ಪ್ರಾರಂಭವಾದಾಗಿಂದ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಜಾಸ್ತಿ ಮಾತಾಡ್ತಾ ಇಲ್ಲ, ಜಾಸ್ತಿ ಮಾತಾಡ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಈಗ ಕ್ಯಾಪ್ಟನ್ಸಿ ಸಿಕ್ಕಿರೋದ್ರಿಂದ ಜಾಸ್ತಿ ಹೆಚ್ಚಿಗೆ ಮಾತಾಡಬಹುದು, ಅವರಲ್ಲಿರುವಂತ ಟ್ಯಾಲೆಂಟ್ ಅವರು ಹೊರಗಡೆ ತರಬಹುದು. ನೋಡೋಣ ಮಾಳು ಅವರು ಕ್ಯಾಪ್ಟನ್ಸಿನ ಯಾವ ತರ ನಿಭಾಯಿಸ್ತಾರೆ ಅಂತ. ಸೊ ಈಗ ಲೈವ್ ನಲ್ಲಿ ನಾವು ನೋಡೋದಾದ್ರೆ ಮಾಳು ಅವರು ಕ್ಯಾಪ್ಟನ್ ಆಗಿರೋದು ನಮ್ಗೆ ಕ್ಲಿಯರ್ ಆಗಿ ಕ್ಲಾರಿಫಿಕೇಶನ್ ಬರ್ತಾ ಇದೆ. ತುಂಬಾ ಅಂದ್ರೆ ತುಂಬಾನೇ ವೆಬ್ಸೈಟ್ಸ್ ಅಲ್ಲಿ ಆಗಿರ್ಬೋದು, ಅಪ್ಡೇಟ್ಸ್ ಅಲ್ಲಿ ಆಗಿರ್ಬೋದು, ಕಾವ್ಯ ಅವರು ಅಂತ ಹೇಳ್ತಾ ಇದ್ರು. ಬಟ್ ಲೈವ್ ನಲ್ಲಿ ಮಾತ್ರ ಮಾಳು ಅವರೇ ಕ್ಯಾಪ್ಟನ್ ಕಾಣಿಸ್ಕೊಳ್ತಾ ಇದ್ದಾರೆ. ಅಂಡ್ ನಿನ್ನೆ ನೈಟ್ ಬಿಗ್ ಬಾಸ್ ಮನೆಗೆ ಡಾರ್ಲಿಂಗ್ ಕೃಷ್ಣ ಅವರು ಎಂಟ್ರಿ ಕೊಟ್ಟಿದ್ರು. ಏನಪ್ಪಾ ವಿಚಾರ ಅಂದ್ರೆ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತು, ಬ್ರಾಡ್ ಸಿನಿಮಾ ಈಗಾಗಲೇ ರಿಲೀಸ್ ಆಗಿದೆ ಡಾರ್ಲಿಂಗ್ ಕೃಷ್ಣ ಅವರ ನಾಯಕತ್ವದಲ್ಲಿ, ಶಶಾಂಕ್ ಅವರ ಡೈರೆಕ್ಷನ್ ಅಲ್ಲಿ. ಸೊ ಬ್ರಾಡ್ ಸಿನಿಮಾದ ಪ್ರಮೋಷನ್ ಗಾಗಿ ಅಂಡ್ ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಏನ್ ವೀಕ್ಷಕರು ಬಂದು ವೋಟ್ ಹಾಕಿದ್ರು, ನಾಯಕರನ್ನ ಸೆಲೆಕ್ಟ್ ಮಾಡ್ಬೇಕಾಯ್ತು ಅದನ್ನ ಕ್ಯಾಪ್ಟನ್. ಸೊ ಒಂದು ಪ್ರೋಸೆಸ್ ಗಾಗಿ ಡಾರ್ಲಿಂಗ್ ಕೃಷ್ಣ ಅವರನ್ನು ಬಿಗ್ ಬಾಸ್ ಮನೆಗೆ ಕರೆಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಬ್ರಾಡ್ ಸಿನಿಮಾದ ಕುರಿತಂತೆ ಪ್ರಮೋಷನ್ ಮಾಡೋದಕ್ಕೆ ಬಂದಿದ್ರು ಡಾರ್ಲಿಂಗ್ ಕೃಷ್ಣ ಅವರು ಮತ್ತೆ ಶಶಾಂಕ್ ಅವರು. ಅಂಡ್ ಈ ಒಂದು ಸಂದರ್ಭದಲ್ಲೂ ಸಹ ಏನ್ ಗಿಲ್ಲಿ ನಟ ಅವರು ಇದ್ರು, ಗಿಲ್ಲಿ ನಟ ಅವರು ಇವರಿಬ್ಬರ ಹತ್ರ ಸಹ ಫನ್ ಮಾಡ್ತಾ ಇದ್ರು. ಅಂಡ್ ಅಶ್ವಿನಿ ಗೌಡ ಮತ್ತೆ ಸುದಿ ಅವರ ಹತ್ರ ಡಾರ್ಲಿಂಗ್ ಕೃಷ್ಣ ಅವರು ತುಂಬಾ ಹೊತ್ತಿನ ಮಾತಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡಿದ್ರು. ಅಂಡ್ ಇವತ್ತು ಒಂದು ಪ್ರೋಮೋ ತುಣುಕನ ರಿಲೀಸ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಒಂದು 24x7 ಸಣ್ಣ ತುಣುಕೊಂದು ರಿಲೀಸ್ ಮಾಡಿದ್ದಾರೆ. ಆ ತುಣುಕಲ್ಲಿ ಏನ್ ಹೈಲೈಟ್ ಆಗಿ ನಮ್ಗೆ ಕಾಣಿಸ್ತಾ ಇದೆ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಅವರು ಸೂರಜ್ ಅವರು ಡ್ಯಾನ್ಸ್ ಆಡ್ತಾರೆ, ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಏನು ಬಿಗ್ ಬಾಸ್ ಮನೆಯಲ್ಲಿ ಈರುಳ್ಳಿ ಖಾಲಿ ಆಗಿದೆ ಅಂತೆ. ಸೊ ಈರುಳ್ಳಿ ಕೇಳುವ ವಿಧಾನದಲ್ಲಿ ಏನು ಕ್ಯಾಪ್ಟನ್ ನ ಕೇಳ್ತಾ ಇದಾರೆ ಇಲ್ಲಿ ರಕ್ಷಿತಾ ಅವರು, ಏನು ಬಟರ್ಫ್ಲೈ ಬಟರ್ಫ್ಲೈ ಅಂತ ಸ್ಟೆಪ್ ಬರುತ್ತಲ್ವಾ, ಆ ಸ್ಟೆಪ್ ಹಾಕೊಂಡ ನೀರುಳ್ಳಿ ಕೊಡಿ ನೀರುಳ್ಳಿ ಕೊಡಿ ಅಂತ. ಅಂಡ್ ಇಲ್ಲಿ ಸೂರಜ್ ಅವರು ಕರೆಕ್ಷನ್ ಮಾಡ್ತಾ ಇದಾರೆ, ಅದು ನೀರುಳ್ಳಿ ಅಲ್ಲ ಈರುಳ್ಳಿ ಅಂತ. ಸೊ ಇಲ್ಲಿ ಏನು ರಕ್ಷಿತಾ ಅವ್ರು ಹೇಳ್ತಾ ಇದಾರೆ, ನಮ್ ತುಳುನಾಡಿನ ಕಡೆ ನಾವು ನೀರುಳ್ಳಿ ಅಂತಾನೆ ಹೇಳೋದು ಅಂದ್ಬಿಟ್ಟು ಕರೆಕ್ಷನ್ ಮಾಡ್ಕೊಳ್ತಾ ಇದಾರೆ.
ರಕ್ಷಿತಾ ಶೆಟ್ಟಿ ಜೊತೆಗೆ ಇಲ್ಲಿ ಸೂರಜ್ ಅವರು ಸಹ ಡ್ಯಾನ್ಸ್ ಆಡ್ತಾರೆ. ನಮಗೆ ಪ್ರೋಮೋದಲ್ಲಿ ಲೈಟ್ ಆಗಿ ತುಣುಕಾಗಿ ಬಿಟ್ಟಿದ್ದಾರೆ. ಸೊ ಇವತ್ತು ಆ ಒಂದು ಪ್ರೋಮೋದಲ್ಲಿ ಬಿಟ್ಟಿರೋ ವಿಚಾರನ ಎಪಿಸೋಡ್ ನಲ್ಲಿ ಹಾಕ್ತಾರ ಇಲ್ಲೋ ಗೊತ್ತಿಲ್ಲ, ಪ್ರೋಮೋನ ಮಿಸ್ ಮಾಡದೆ ನೋಡಿ. ರಕ್ಷಿತಾ ಶೆಟ್ಟಿ ಅವರು ತುಂಬಾ ಕ್ಯೂಟ್ ಆಗಿ ಡ್ಯಾನ್ಸ್ ಆಡ್ತಾ ಇದ್ದಾರೆ ಈರುಳ್ಳಿ ಕೇಳೋ ವಿಚಾರದಲ್ಲಿ. ಬಿಗ್ ಬಾಸ್ ಅವರು ಏನಾದ್ರು ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ಡ್ಯಾನ್ಸ್ ಮೆಚ್ಬಿಟ್ಟು ತರಕಾರಿ ಕೊಡ್ತಾರಾ ಇಲ್ವಾ ಅಂತ ಕಾದ್ ನೋಡ್ಬೇಕು. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಮತ್ತೆ ಧ್ರುವಂತರ ಮಧ್ಯೆ ತುಂಬಾನೇ ಡಿಸ್ಕಷನ್ ಆಗ್ತಾ ಇತ್ತು. ಅದೇನಪ್ಪಾ ಅಂದ್ರೆ, ಧ್ರುವಂತರು ಕ್ಲೀನಿಂಗ್ ಮಾಡ್ತಾ ಇದ್ರು ಬೆಡ್ರೂಮ್ ಅಲ್ಲಿ. ಸೊ ಅಶ್ವಿನಿ ಗೌಡ ಅವ್ರು ಕರೆದು ಕೇಳ್ತಾ ಇದ್ರು, ಅಷ್ಟೆಲ್ಲ ಏರಿಯಾ ನೀವು ಒಬ್ರೇ ಮಾಡ್ತಾ ಇದ್ರ, ಬೇರೆ ಯಾರನ್ನು ಹೆಲ್ಪ್ ಕೊಟ್ಟಿಲ್ವಾ ನಿಮ್ಗೆ, ನೀವು ಒಬ್ರೇ ಅಷ್ಟೆಲ್ಲ ಏರಿಯಾನ ಏನ್ ಮಾಡ್ತಿ ಕ್ಲೀನ್ ಮಾಡ್ತಾ ಇದ್ರ ಅಂತ ಕೇಳ್ತಾ ಇದ್ರು. ಅಂಡ್ ನಿನ್ನೆ ಲೈವ್ ನಲ್ಲಿ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನಪ್ಪಾ ನಡೀತು ಅಂದ್ರೆ, ಅದು ರಾಶಿಕಾ ಅವರು ಸೂರಜ್ ಅವರು ಡಿಸ್ಕಷನ್ ಮಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವರು ತುಂಬಾ ಅಂದ್ರೆ ತುಂಬಾನೇ ಮ್ಯಾನಿಪುಲೇಟ್ ಮಾಡ್ತಾರೆ. ಎಸ್ಪೆಷಲಿ ಕಿಚ್ಚನ ಪಂಚಾಯತಿಯ ಪಕ್ಕದಲ್ಲಿ ಕುತ್ಕೊಂಡಿರುವಂತ ಕಂಟೆಸ್ಟೆಂಟ್ ಗಳ ಮೈಂಡ್ ಅಲ್ಲಿ, ಅವರ ಮೈಂಡ್ ಅಲ್ಲಿ ಇಲ್ಲದೆ ಇರುವಂತ ಹೆಸರನ್ನು ಸಹ ಅಶ್ವಿನಿ ಗೌಡ ಅವರೇ ತುಂಬಿಡ್ತಾರೆ. ಸಡನ್ ಆಗಿ ಅವರ ಮೈಂಡ್ ಅಲ್ಲಿ ಏನ್ ಹೆಸರಿರುತ್ತೆ ಆ ಹೆಸರನ್ನ ತಗೊಳ್ಳೋ ತರ ಅವ್ರು ಮಾಡ್ತಾರೆ. ಅವ್ರು ಆ ತರ ಮಾಡಿದ್ರು, ಇವ್ರು ಈ ತರ ಮಾಡಿದ್ರು ಅಂತ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂದ್ಬಿಟ್ಟು ಸೂರಜ್ ಅವ್ರ ಹತ್ರ ಡಿಸ್ಕಷನ್ ಆಗ್ತಾ ಇತ್ತು. ಸೊ ಅದನ್ನ ಎಪಿಸೋಡ್ ನಲ್ಲಿ ನಮ್ಗೆ ಟೆಲಿಕಾಸ್ಟ್ ಮಾಡಿ ತೋರಿಸ್ಲಿಲ್ಲ. ಸೊ ಲೈವ್ ನಲ್ಲಿ ಅದು ಸಹ ಬರ್ತಾ ಇತ್ತು. ಸೊ ಇವತ್ತಿನ ಲೈವ್ ಅಪ್ಡೇಟ್ಸ್ ನಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರಗಳು ಅಷ್ಟರ ಮಟ್ಟಿಗೆ ಯಾವ್ದು ಇರ್ಲಿಲ್ಲ. ಯಾಕಂದ್ರೆ ಈ ಒಂದು ವಾರ ಯಾವುದೇ ರೀತಿ ಫಿಸಿಕಲ್ ಟಾಸ್ಕ್ ಇಲ್ಲದೆ ಇರೋದ್ರಿಂದ ಮಾಮೂಲಿ ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಳು ಒಬ್ಬರ ವಿರುದ್ಧವಾಗಿ ಒಬ್ರು ಮಾತಾಡ್ಕೊಂಡು ಫನ್ ಜನರೇಟ್ ಮಾಡ್ಕೊಂಡು ನಕ್ಕೊಂಡು ಖುಷಿಯಾಗೇ ಇದ್ದಾರೆ. ಸೊ ಇಲ್ಲಿವರೆಗೂ ನಡೆದಂತ ಲೈವ್ ಅಪ್ಡೇಟ್ಸ್ ಬೆಳಗಿಂದ ನಾವು ನೋಡೋದಾದ್ರೆ, ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿ ಮಾಡೋರು ಕನ್ಫರ್ಮ್ ಆಗಿ ನಾವು ಲೈವ್ ನೋಡ್ತಾ ಇದ್ರೆ ಅರ್ಥ ಆಗ್ತಾ ಇದೆ ಮಾಡುವವರೇ ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅಂಡ್ ಸೂರಜ್ ಅವರು ಡ್ಯಾನ್ಸ್ ಸ್ಟೆಪ್ ಹಾಕಿದ್ದು ನಮಗೆ ಪ್ರೋಮೋದಲ್ಲಿ ತುಣುಕಾಗಿ ಬಿಟ್ಟಿದ್ದಾರೆ. ಅಂಡ್ ಲೈವ್ ನಲ್ಲಿ ಏನು ಅಶ್ವಿನಿ ಗೌಡ ಅವರು ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ ಅಂತ ಸೂರಜ್ ಅವ್ರ ಹತ್ರ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ರಾಶಿಕಾ ಅವರು. ಅಂಡ್ ಇನ್ನೊಂದ್ ಕಡೆ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವರು ಅಮ್ಮ ಮಗ ಆಗ್ಬಿಟ್ಟಿದ್ದಾರೆ. ಧ್ರುವಂತ್ ಅವರು ಅಶ್ವಿನಿ ಗೌಡ ಅವ್ರನ್ನ ಅಮ್ಮ ಅಮ್ಮ ಅಂತ ಕರೀತಾ ಇದ್ದಾರೆ. ಅಂಡ್ ಧ್ರುವಂತ್ ಅವ್ರ ಬಗ್ಗೆ ಅಶ್ವಿನಿ ಅವರು ಸಹ ತುಂಬಾ ಅಂದ್ರೆ ತುಂಬಾ ಜಾಸ್ತಿನೇ ಕೇರ್ ತಗೊಳ್ತಾ ಇದ್ದಾರೆ. ಸೊ ಇದು ಇವತ್ತಿನ ಅಪ್ಡೇಟ್ಸ್ ಆಗಿದೆ. ಲೈವ್ ಅಪ್ಡೇಟ್ಸ್ ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.